ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧ ಕಾಂಡದಲ್ಲಿ ಶ್ರೀರಾಮನು ವಾಲಿಗೆ ತನ್ನ ಕಾರ್ಯದ ಔಚಿತ್ಯವನ್ನು ವಿವರಿಸಿ ಹೇಳಿದುದು. ತನ್ನ ಕಾರ್ಯದ ಔಚಿತ್ಯವನ್ನು ವಿವರಿಸಿ ಹೇಳಿದುದು. ವಾಲಿಯು ನಿರುತ್ತರನಾಗಿ ತನ್ನ ಅಪರಾಧಕ್ಕೆ ಕ್ಷಮೆ ಬೇಡಿದುದು. ಅಂಗದನ ರಕ್ಷಣೆಗಾಗಿ ಶ್ರೀರಾಮನನ್ನು ಪ್ರಾರ್ಥಿಸಿದುದು. ಶ್ರೀರಾಮನು ಆಶ್ವಾಸನೆಯನ್ನಿತ್ತುದು ಎಂಬ 18ನೆಯ ಸರ್ಗಕ್ಕೆ ಸ್ವಾಗತ. ಇತ್ಯುಕ್ತ ಪ್ರಶ್ರಿತಂ ವಾಕ್ಯತಂ ಪರುಷಂ ವಾಲಿನಾ ರಾಮೋ ನಿಹತೇನ ವಿಚೇತಸ. ಹೀಗೆ ಶ್ರೀರಾಮನ ಬಾಣದಿಂದ ಹತಪ್ರಾಯನಾಗಿ ಬಿದ್ದಿದ್ದ ಬುದ್ಧಿಗೆಟ್ಟಿದ್ದ ವಾಲಿಯು ಧರ್ಮಾರ್ಥ ಸಹಿತವಾದ ಹಿತಕರವಾದ ವಿನಯದಿಂದ ಕೂಡಿದ ಕಠೋರವಾದ ಮಾತುಗಳನ್ನು ಶ್ರೀರಾಮನಿಗೆ ಹೇಳಿದನು. ಆ ಸಮಯದಲ್ಲಿ ಕಪಿಶ್ರೇಷ್ಠನಾದ ವಾಲಿಯು ಪ್ರಭೆಯಿಲ್ಲದ ಸೂರ್ಯನಂತೆಯೂ ನೀರಿಲ್ಲದ ಬಿಳಿಯ ಮೋಡಗಳಂತೆಯೂ ಆರಿಹೋದ ಅಗ್ನಿಯಂತೆಯೂ ಕಾಣುತ್ತಿದ್ದನು. ವಾಲಿಯಿಂದ ನಿಂದಿಸಲ್ಪಟ್ಟ ಶ್ರೀರಾಮನು ಧರ್ಮಾರ್ಥಗಳಿಂದಲೂ ಸದ್ಗುಣಗಳಿಂದಲೂ ಸಂಪನ್ನವಾಗಿದ್ದ ಉತ್ತಮೋತ್ತಮವಾಗಿದ್ದ ಮಾತನ್ನು, ರೂಪವನ್ನು, ಲೌಕಿಕ ವ್ಯವಹಾರವನ್ನು ತಿಳಿದುಕೊಳ್ಳದಿರುವ ನೀನು ಕೇವಲ ಮೂರ್ಖತನದಿಂದ ನನ್ನನ್ನೇಕೆ ನಿಂದಿಸುತ್ತಿರುವೆ? ಬುದ್ಧಿ ಸಂಪನ್ನರನ್ನು, ವೃದ್ಧರನ್ನು, ಆಚಾರ್ಯರನ್ನು ಧರ್ಮಾರ್ಥಗಳ ವಿಷಯವಾಗಿ ಪ್ರಶ್ನೆ ಮಾಡಿ ಧರ್ಮದ ರಹಸ್ಯವೇನೆಂಬುದನ್ನು ತಿಳಿಯದೆ ವಾನರ ಸಹಜವಾದ ಚಪಲತೆಯಿಂದ ನನ್ನ ವಿಷಯದಲ್ಲಿ ನಿಂದನೆಯ ಮಾತುಗಳನ್ನು ಹೇಳಲು ನೀನು ಬಯಸಿರುವೆ. ಧರ್ಮದ ರಹಸ್ಯವು ಹೇಗಿರುವುದೆಂಬುದನ್ನು ಹೇಳುವೆನು ಕೇಳು. ಪರ್ವತ, ವನ, ಅರಣ್ಯಗಳಿಂದ ಕೂಡಿರುವ ಈ ಭೂಮಂಡಲವು ಇಕ್ಷ್ವಾಕು ವಂಶದವರಿಗೆ ಸೇರಿರುವುದು. ಮೃಗ ಪಕ್ಷಿಗಳ ಮತ್ತು ಮನುಷ್ಯರ ನಿಗ್ರಹ ಅನುಗ್ರಹಗಳ ವಂಶೀಯರಿಗೆ ಅಧಿಕಾರವಿದೆ. ಇಕ್ಷ್ವಾಕುಗಳ ಸಾಮ್ರಾಜ್ಯವನ್ನೀಗ ಧರ್ಮಾತ್ಮನಾದ ಸತ್ಯಸಂಧನಾದ ಸರಳ ಸ್ವಭಾವದಿಂದ ಕೂಡಿರುವ ಭರತನು ಆಳುತ್ತಿದ್ದಾನೆ. ಧರ್ಮ, ಕಾಮ, ಅರ್ಥಗಳ ಸೂಕ್ಷ್ಮ ಸ್ವರೂಪವನ್ನು ತಿಳಿದಿರುವ ಭರತನು ದುಷ್ಟ ಶಿಕ್ಷಣ, ಶಿಷ್ಟ ಪರಿಪಾಲನೆಗಳಲ್ಲಿ ಸರ್ವದಾ ನೇಯಗಳಿವೆ. ಸತ್ಯವು ಅವನಲ್ಲಿಯೇ ಪ್ರತಿಷ್ಠಿತವಾಗಿದೆ. ಅವನ ಮಹಾಪರಾಕ್ರಮವು ವಿಖ್ಯಾತವಾಗಿದೆ. ಇಷ್ಟೇ ಅಲ್ಲದೆ ಭರತನು ಯಾವ ಕಾಲದಲ್ಲಿ ಯಾವ ಸ್ಥಳದಲ್ಲಿ ಪ್ರಜೆಗಳಿಗೆ ಹಿತವಾಗುವ ಯಾವ ಕಾರ್ಯವನ್ನು ಮಾಡಬೇಕೆಂಬುದನ್ನು ತಿಳಿದಿರುವನು. ನಾವು ಮತ್ತು ಇತರ ಜನರು ಭರತನಿಂದ ಧರ್ಮೋದ್ಧಾರದ ಆದೇಶವನ್ನು ಪಡೆದು ವಿಶ್ವದಲ್ಲಿ ಧರ್ಮದ ಪರಂಪರೆಯನ್ನು ವೃದ್ಧಿಗೊಳಿಸಬೇಕೆನ್ನುವ ಆಶಯದಿಂದ ಅಖಂಡ ಭೂಮಂಡಲದಲ್ಲಿ ಸಂಚರಿಸುತ್ತಿದ್ದೇವೆ. ಧರ್ಮವತ್ಸಲನಾದ ನೃಪಶ್ರೇಷ್ಠನಾದ ಭರತನು ರಾಜ್ಯವನ್ನಾಳುತ್ತಿರುವಾಗ ಧರ್ಮಕ್ಕೆ ಹಾನಿಯನ್ನುಂಟು ಮಾಡಲು ಯಾರ್ಷಿತರಾಗಿರುವ ನಾವು ಶ್ರೇಷ್ಠವಾದ ಕ್ಷತ್ರಿಯ ಧರ್ಮದಲ್ಲಿ ನಿರತರಾಗಿರುತ್ತಾ ಭರತನ ಆಜ್ಞೆಯನ್ನು ಪುರಸ್ಕರಿಸಿ ಧರ್ಮ ಭ್ರಷ್ಟರಾದ ಪ್ರಜೆಗಳನ್ನು ಯಥಾಶಾಸ್ತ್ರವಾಗಿ ಶಿಕ್ಷಿಸುತ್ತೇವೆ. ನೀನಾದರೂ ಧರ್ಮಕ್ಕೆ ಲೋಪ ಮಾಡಿರುವ ಅತಿ ನಿಂದ್ಯವಾದ ಕರ್ಮವನ್ನು ಮಾಡಿರುವೆ. ಕಾಮರೂಪವಾದ ಪುರುಷಾರ್ಥದಲ್ಲಿಯೇ ಹೆಚ್ಚಿನ ಆಸಕ್ತಿಯುಳ್ಳವನಾಗಿರುವೆ. ರಾಜರು ನಡೆದುಕೊಳ್ಳಬೇಕಾದ ಧರ್ಮ ಮಾರ್ಗದಲ್ಲಿ ನೀನು ನಡೆದುಕೊಳ್ಳುತ್ತಿಲ್ಲ. ಇಲ್ಲಿ ಶ್ರೀರಾಮನು ಧರ್ಮ ಮಾರ್ಗವನ್ನು ಹೇಳುತ್ತಿದ್ದರು ಭರತನನ್ನು ಪ್ರಾಸಂಗಿಕವಾಗಿ ಮಧ್ಯದಲ್ಲಿ ತಂದುದೇಕೆ? ಶ್ರೀರಾಮನಿಗೂ ಭರತನಿಗೂ ಚಿತ್ರಕೂಟದಲ್ಲಿ ವಿಯೋಗವಾದ ನಂತರ ಪ್ರಾಸಂಗಿಕವಾಗಿ ಮಧ್ಯದಲ್ಲಿ ತಂದುದೇಕೆ? ಶ್ರೀರಾಮನಿಗೂ ಭರತನಿಗೂ ಚಿತ್ರಕೂಟದಲ್ಲಿ ವಿಯೋಗವಾದ ನಂತರ ಒಬ್ಬರನ್ನೊಬ್ಬರು ಸಂಧಿಸಿಯೇ ಇಲ್ಲವಲ್ಲ. ಆದರೂ ನೆನಪಿರಲಿ, ಇಂದಿಗೂ ಕೂಡ ನಮ್ಮ ರಾಷ್ಟ್ರದಲ್ಲಿ ಕಾರ್ಯವನ್ನು ಜಾರಿಗೊಳಿಸುವುದು ಪ್ರಧಾನಮಂತ್ರಿಯೇ ಆದರೂ ಅಥವಾ ಅವರ ಕೆಳಗಿರುವಂತಹ ಮಂತ್ರಿಗಳಾಗಲಿ ಅಥವಾ ಅವರೊಂದಿಗೆ ಕೆಲಸ ಮಾಡುವಂತಹ ಅಧಿಕಾರಿಗಳಾಗಲಿ ಕೆಲವೊಂದು ನಿರ್ಧಾರಗಳನ್ನು, ನಿರ್ಣಯಗಳನ್ನು ತೆಗೆದುಕೊಂಡರು ಪ್ರತಿಯೊಂದು ನಿರ್ಣಯವನ್ನು ಕೂಡ ರಾಷ್ಟ್ರಾಧ್ಯಕ್ಷರ ಹೆಸರಿನಲ್ಲಿಯೇ ತೆಗೆದುಕೊಳ್ಳುತ್ತಾರೆ. ಹಾಗೂ ಪ್ರತಿಯೊಂದು ನಿರ್ಣಯಕ್ಕೂ ಕೂಡ ರಾಷ್ಟ್ರಾಧ್ಯಕ್ಷರ ಅಂಕಿತ, ಅಂದರೆ ಅವರೇನು ಪ್ರತ್ಯಕ್ಷವಾಗಿ ಸಹಿ ಹಾಕಿರಬೇಕೆಂದಿಲ್ಲ, ಅವರ ನಿರ್ಣಯಗಳು ಕೈಗೊಳ್ಳಲ್ಪಡುತ್ತವೆ. ಆದ್ದರಿಂದ ಪ್ರಸ್ತುತ ಇಕ್ಷ್ವಾಕು ವಂಶದ ಪರಿಪಾಲನೆ ಮಾಡುತ್ತಿರುವವನು ಭರತನು. ಆತ ರಾಜ್ಯಾಭಿಷಿಕ್ತನಾಗದೇ ಇರಬಹುದು, ಆದರೆ ರಾಜ್ಯ ಪರಿಪಾಲನೆ ಮಾಡುತ್ತಿರುವುದರಿಂದ ಆಗಿನ ಕಾಲದಲ್ಲಿ ಒಂದು ವಂಶದವರಿಗೆ ಅಥವಾ ಒಬ್ಬ ರಾಜ ಇಡೀ ಭೂಮಂಡಲವನ್ನು ಆಳುತ್ತಿದ್ದಾನೆ ಎಂಬ ಭಾವನೆಯಲ್ಲಿಕೊಂಡು ಭರತನ ಹೆಸರಿನಲ್ಲಿ ಶ್ರೀರಾಮನು ನಾನು ನಿನ್ನನ್ನು ಶಿಕ್ಷಿಸಿದೆ ಎಂದು ಹೇಳುತ್ತಾನೆ. ಆದರೆ ಶಿಕ್ಷಿಸಲಿಕ್ಕಾದರೂ ಕಾರಣವು ಬೇಕಲ್ಲ. ಬನ್ನಿ ಕೇಳೋಣ, ಮುಂದೆ ಶ್ರೀರಾಮನು ಅದನ್ನು ವಿವರಿಸಲಿದ್ದಾನೆ. ಜ್ಯೇಷ್ಠೋ ಭ್ರಾತ ಪಿತಾ ಚೈವ ಯಶ್ಚ ವಿದ್ಯಾಂ ಪ್ರಯಚ್ಛತಿ ತ್ರಯಸ್ತೆ ಪಿತಚ ವಿದ್ಯಾಂ ಪ್ರಯಚ್ಛತಿ ತ್ರಯಸ್ತೆ ಪಿತರೋ ಜ್ಞೇಯ ಧರ್ಮೇ ಪಥಿರ್ಹಿ ವರ್ತಿನಃ. ಧರ್ಮ ಮಾರ್ಗದಲ್ಲಿ ವ್ಯವಹರಿಸುತ್ತಿರುವವನಿಗೆ ಹಿರಿಯಣ್ಣ, ತಂದೆ ಮತ್ತು ವಿದ್ಯಾದಾನ ಮಾಡಿದ ಗುರು ಈ ಮೂವರು ತಂದೆಗೆ ಸಮಾನರಾಗಿರುತ್ತಾರೆ. ಯವೀಯನಾತ್ಮನಃ ಪುತ್ರ ಶಿಷ್ಯಶ್ಚಾಪಿ ಗುಣೋದಿತಃ ಧರ್ಮಶ್ಚೇದತ್ರ ಕಾರಣಂ. ತಮ್ಮ ಔರಸ ಪುತ್ರ, ಗುಣದಿಂದ ಶ್ರೇಷ್ಠತೆಯನ್ನು ಪಡೆದಿರುವ ಶಿಷ್ಯ, ಈ ಮೂವರನ್ನು ಮಕ್ಕಳಂತೆಯೇ ಭಾವಿಸಬೇಕು. ಹೀಗೆ ಭಾವಿಸಬೇಕೆಂಬುದಕ್ಕೆ ಧರ್ಮವೇ ವ್ಯವಸ್ಥಾಪಕವಾದ ಕಾರಣವಾಗಿದೆ. ನೆನಪಿರಲಿ, ರಾಮನು ಇಲ್ಲಿ ಇದನ್ನು ಹೇಳುತ್ತಿರುವುದು ಹಿರಿಯ ಮಗನಕ್ಕೆ ಹಿರಿಯರಾದಂತಹ ವಾಲಿಗೆ. ಸೂಕ್ಷ್ಮ ಪರಮ ದುರ್ಜ್ಞೇಯ ಸತಾಂ ಧರ್ಮ ಪ್ಲವಂಗಮ ಹೃದಯಸ್ಥ ಸರ್ವಭೂತಾನಾಮಾತ್ಮ ವೇದ ಶುಭಾಶುಭಂ. ಪ್ಲವಂಗಮನೆ, ಧರ್ಮವು ಸತ್ಪುರುಷರಿಗೂ ತಿಳಿಯಲು ಕಷ್ಟ ಸಾಧ್ಯವಾದುದು, ಅತೀಂದ್ರಿಯವಾದುದು. ಎಲ್ಲ ಪ್ರಾಣಿಗಳ ಪ್ಲವಂಗಮನೆ, ಧರ್ಮವು ಸತ್ಪುರುಷರಿಗೂ ತಿಳಿಯಲು ಕಷ್ಟ ಸಾಧ್ಯವಾದುದು, ಅತೀಂದ್ರಿಯವಾದುದು. ಎಲ್ಲ ಪ್ರಾಣಿಗಳ ಹೃದಯಗಳಲ್ಲಿಯೂ ಇರುವ ಅಂತರ್ಯಾಮಿಯು ಒಬ್ಬನೇ. ಎಲ್ಲ ಪ್ರಾಣಿಗಳ ಶುಭ ಅಶುಭಗಳನ್ನು, ಅಂದರೆ ಪಾಪ ಪುಣ್ಯಗಳನ್ನು ತಿಳಿದಿರುತ್ತಾನೆ.
ನೀನು ಮೊದಲೇ ಚಂಚಲ ಸ್ವಭಾವದವನು. ಹುಟ್ಟು ಕುರುಡು ಹೋಗುಗಳ ವಿಷಯವಾಗಿ ಸಮಾಲೋಚಿಸುವಂತೆ ನೀನು ನಿನ್ನಂತೆಯೇ ಚಂಚಲ ಸ್ವಭಾವದವರು, ಜಿತೇಂದ್ರಿಯರಲ್ಲದವರು ಆಗಿರುವ ವಾನರರೊಡನೆ ಸಮಾಲೋಚಿಸುವೆ. ಇದರಿಂದ ನೀನು ಧರ್ಮಸೂಕ್ಷ್ಮಗಳನ್ನು ಹೇಗೆ ತಿಳಿಯುವೆ? ನಾನಾದರೂ ಈ ಮಾತಿನ ಸ್ಪಷ್ಟ ಅರ್ಥವನ್ನು ನಿನಗೆ ಹೇಳುತ್ತಿದ್ದೇನೆ. ಆದರೆ ನೀನು ಕೇವಲ ಕ್ರೋಧವಶನಾಗಿ ನನ್ನನ್ನು ನಿಂದಿಸುವುದು ಯೋಗ್ಯವಲ್ಲ. ನೀನು ಸನಾತನ ಧರ್ಮವನ್ನೇ ತಿರಸ್ಕರಿಸಿ ತಮ್ಮನ ಪತ್ನಿಯೊಡನೆ ಸಂಬಂಧವನ್ನು ಬೆಳೆಸಿರುವೆ. ನಾನೇಕೆ ನಿನ್ನನ್ನು ವಧಿಸಿದನು ಎಂಬುದಕ್ಕೆ ಇರುವ ಈ ಮುಖ್ಯ ಕಾರಣವನ್ನು ನೀನೇ ಗಮನಿಸು. ಪಾಪ, ನೀನು ಇನ್ನೂ ಜೀವಂತನಾಗಿರುವ ಧರ್ಮಾತ್ಮನಾದ ನಿನ್ನ ತಮ್ಮನಾದ ಸುಗ್ರೀವನ ಪತ್ನಿಯಾದ ಮತ್ತು ನಿನ್ನ ಸೊಸೆಯ ಸ್ಥಾನದಲ್ಲಿರುವ ರುಮೆಯಲ್ಲಿ ಕಾಮಾಂಧನಾಗಿ ವರ್ತಿಸಿರುವೆ. ತದ್ವತೀತಸ್ಯ ಧರ್ತೆ ಧರ್ಮಾತ್ಮ ತದ್ವ್ಯತೀತತ್ರ ಭಾರ್ಯಾ ವಿಮರ್ಶೇಸ್ಮಿನ್ ದಂಡೋಯಂ ಪ್ರತಿಪಾದಿತಃ. ಧರ್ಮ ಭ್ರಷ್ಟನಾದ ಕಾಮವೃತ್ತನಾದ ನೀನು ನಿನ್ನ ತಮ್ಮನ ಹೆಂಡತಿಯೊಡನೆ ಸಂಬಂಧವಿಟ್ಟುಕೊಂಡುದಕ್ಕಾಗಿ ನಿನಗೆ ಈ ಮರಣ ದಂಡನೆಯನ್ನು ವಿಧಿಸಲಾಗಿದೆ. ನಹಿ ಧರ್ಮ ವಿರುದ್ಧಸ್ಯ ಲೋಕಾವೃತ್ತಾಪೈ ವೃದ್ಧಸ್ಯ ಲೋಕಾವೃತ್ತಾಪೈ ವೃತ್ತಾದಪೇಯುಷಃ ದಂಡಾದನ್ಯತ್ರ ಪಶ್ಯಾಮಿ ನಿಗ್ರಹಂ ಹರಿಯೋಥಪ. ಧರ್ಮಕ್ಕೆ ವಿರುದ್ಧವಾಗಿ ವರ್ತಿಸಿರುವ ಲೋಕಾಚಾರದಿಂದಲೂ ಹೀನನಾಗಿರುವ ನಿನಗೆ ಮರಣ ದಂಡನೆಗಿಂತಲೂ ಬೇರೆಯ ಶಿಕ್ಷೆಯನ್ನು ನಾನು ಕಾಣೆನು. ಸತ್ಕುಲ ಪ್ರಸೂತನಾದ ನೀನು ಮಾಡಿರುವ ಘೋರ ಪಾತಕವನ್ನು ಸಹಿಸಿಕೊಳ್ಳಲಾಗಲಿಲ್ಲ. ಔರಸೀಂ ಭಗಿನೀಂ ವಾಪಿ ಭಾರ್ಯಾಂ ವ್ಯಾಪ್ಯನುಜಸ್ಯ ಚ ಯಃ ಪ್ರಚರೇತ ನರಃ ಕಾಮ ತಸ್ಯ ದಂಡೋ ವಧಸ್ಮೃತಃ. ಯಾವನು ತನ್ನ ಮಗಳ ವಿಷಯದಲ್ಲಾಗಲಿ ತಂಗಿಯ ವಿಷಯದಲ್ಲಾಗಲಿ ತಮ್ಮ ತಸ್ಯ ದಂಡೋ ವಧಸ್ಮೃತಃ. ಯಾವನು ತನ್ನ ಮಗಳ ವಿಷಯದಲ್ಲಾಗಲಿ ತಂಗಿಯ ವಿಷಯದಲ್ಲಾಗಲಿ ತಮ್ಮನ ಹೆಂಡತಿಯ ವಿಷಯದಲ್ಲಾಗಲಿ ಕಾಮುಕನಾಗಿ ವರ್ತಿಸುವನೋ ಅಂತಹವನಿಗೆ ಮರಣ ದಂಡನೆಯೇ ಯುಕ್ತವಾದ ಶಿಕ್ಷೆಯೆಂದು ಹೇಳಲ್ಪಟ್ಟಿದೆ. ಭರತ ಆಜ್ಞಾಧಾರಕರಾಗಿದ್ದೇವೆ. ನೀನು ಧರ್ಮವನ್ನು ಅತಿಕ್ರಮಿಸಿರುವೆ. ನಿನ್ನಂತಹ ಅಧರ್ಮಿಯನ್ನು ಉಪೇಕ್ಷಿಸಲು ಹೇಗೆ ತಾನೇ ಸಾಧ್ಯವಾಗುತ್ತದೆ? ಸರ್ವೋತ್ಕೃಷ್ಟವಾದ ಧರ್ಮವನ್ನು ಅತಿಕ್ರಮಿಸಿ ನಡೆಯುವ ಅಧರ್ಮಿಗಳನ್ನು ಶಿಕ್ಷಿಸುತ್ತಾ ಧರ್ಮದಿಂದ ರಾಜ್ಯವನ್ನು ಪರಿಪಾಲಿಸುತ್ತಿರುವ ಭರತನು ಕಾಮಾಚಾರಿಗಳಾದವರ ನಿಗ್ರಹದ ಸರ್ವದಾ ನಿರತನಾಗಿರುತ್ತಾನೆ. ನಾವಾದರೂ ಚಕ್ರವರ್ತಿಯಾದ ಭರತನ ಆದೇಶವನ್ನೇ ಶಾಸನವನ್ನಾಗಿ ಭಾವಿಸಿ ನಿನ್ನಂತಹ ಮರ್ಯಾದೆಗೆಟ್ಟು ವರ್ತಿಸುವ ರಾಜರನ್ನು ನಿಗ್ರಹಿಸಲೆಂದೇ ಸಿದ್ಧರಾಗಿರುತ್ತೇವೆ.
ಇನ್ನು ನಾನು ನನ್ನ ಮತ್ತು ಸುಗ್ರೀವನ ಸಂಬಂಧದ ವಿಷಯವಾಗಿ ಹೇಳುವೆನು ಕೇಳು. ಲಕ್ಷ್ಮಣನೊಡನೆ ನನಗೆ ಹೇಗೆ ಸಖ್ಯವಿರುವುದು ಹಾಗೆಯೇ ಸುಗ್ರೀವನೊಡನೆಯೂ ಸಖ್ಯವಿದೆ. ಪತ್ನಿ ಮತ್ತು ರಾಜ್ಯಗಳ ನಿಮಿತ್ತವಾಗಿ ಈ ಸಖ್ಯವುಂಟಾಗಿದೆ. ಅವನು ನನ್ನ ಶ್ರೇಯಸ್ಸಿನ ಸಾಧನೆಯಲ್ಲಿ ಸರ್ವದಾ ನಿರತನಾಗಿದ್ದಾನೆ. ಅಗ್ನಿ ಸಾಕ್ಷಿಯಾಗಿ ಸಖ್ಯ ಮಾಡಿಕೊಂಡ ಸಮಯದಲ್ಲಿ ನಾನು ಎಲ್ಲ ವಾನರರ ಸಮಕ್ಷದಲ್ಲಿಯೂ ವಾಲಿಯನ್ನು ಸಂಹರಿಸಿ ಆ ಪ್ರತಿಜ್ಞೆಯನ್ನು ಉಪೇಕ್ಷಿಸಲು ನನ್ನಂತಹವನಿಗೆ ಹೇಗೆ ತಾನೇ ಸಾಧ್ಯವಾಗುತ್ತದೆ? ಧರ್ಮಸಮ್ಮತವಾದ ಈ ಎಲ್ಲ ಕಾರಣಗಳಿಂದಲೂ ನಿನಗೆ ವಿಧಿಸಿರುವ ಈ ಮರಣದಂಡನೆಯು ಯುಕ್ತವೇ ಆಗಿರುವುದೆಂಬುದನ್ನು ವಿಚಾರ ಮಾಡಿ ನೀನು ಸಮ್ಮತಿಸು. ಇಲ್ಲಿ ಗಮನಿಸಿ, ಈ ವಾಲಿಯು ಮಾಡಿದ ತಪ್ಪೇನು ಎಂದರೆ, ಉಳಿದದ್ದೆಲ್ಲವೂ ತಾನು ಧರ್ಮಿಷ್ಠ, ಧರ್ಮದಂತೆಯೇ ನಡೆಯುತ್ತಿದ್ದೇನೆ, ನಾನೆಲ್ಲೂ ತಪ್ಪಿಲ್ಲ, ನೀನು ನನ್ನನ್ನು ವಿನಾಕಾರಣ ವಧಿಸಿದೆ ಎಂದು ವಾಲಿಯೇನು ಆರೋಪ ಮಾಡಿರಬಹುದು. ಆದರೆ ಸ್ವಂತ ತಮ್ಮನ ತಂಗಿಯನ್ನು ಆತ ಅಪಹರಿಸಿ ಆಕೆಯೊಡನೆ ಸಂಬಂಧವಿರಿಸಿಕೊಂಡಿದ್ದು ತಪ್ಪಲ್ಲವೇ? ಅಪಹರಿಸಿ ಆಕೆಯೊಡನೆ ಸಂಬಂಧವಿರಿಸಿಕೊಂಡಿದ್ದು ತಪ್ಪಲ್ಲವೇ? ಕೆಲವು ವಿತಂಡವಾದ ಮಾಡುವವರು ಮುಂದೆ ಸುಗ್ರೀವನೂ ಕೂಡ ತಾರೆಯೊಂದಿಗೆ ಸಂಬಂಧವನ್ನು ಹೊಂದಿದ್ದನಲ್ಲವೇ ಎಂದು ವಾದಿಸಬಹುದು. ಆದರೆ ನೆನಪಿರಲಿ, ವಾಲಿಯ ಮರಣಾನಂತರವಾಗಲಿ ಅಥವಾ ಅದಕ್ಕೆ ಮುನ್ನ ವಾಲಿಯು ಗುಹೆಯಲ್ಲಿ ಸತ್ತೇ ವಾಲಿಯು ಜೀವಂತವಾಗಿ ಇರಲಿಲ್ಲವೆಂದೇ ಭಾವಿಸಲಾಗಿತ್ತು. ಅಂದಿನ ಕಾಲದ ಸಂಪ್ರದಾಯದಂತೆ ಅಣ್ಣನು ಮೃತನಾದರೆ ರಾಜ್ಯದ ಕಾರಣದಿಂದಾಗಿ ಹಾಗೂ ರಾಜಕಾರಣವನ್ನು ಮುನ್ನಡೆಸುವ ಕಾರಣದಿಂದಾಗಿ ಅಣ್ಣನ ಪತ್ನಿ ಅಣ್ಣನು ಜೀವಂತವಾಗಿರುವಾಗ ಅತ್ತಿಗೆಯ ಸ್ವರೂಪಳಾಗಿದ್ದರೂ ಕೂಡ, ತಾಯಿಗೆ ಸಮಾನಳಾಗಿದ್ದರೂ ಕೂಡ ಅಣ್ಣನು ಸತ್ತು ಹೋದ ನಂತರ ಆಕೆಯನ್ನು ತನ್ನ ಪತ್ನಿಯಾಗಿ ಇಟ್ಟುಕೊಳ್ಳಬಹುದೆಂಬ ಅಂದಿನ ಕಾಲದ ನಿಯಮವಿತ್ತು. ವಿಶೇಷವಾಗಿ ಇಲ್ಲಿ ತಾರೆಯು ರಾಜಕಾರಣದಲ್ಲಿಯೂ ಪಳಗಿದವಳು. ಅಂತಹವಳನ್ನು ವಿಧವೆಯಾಗಿ ಮೂಲಿಸುವಂತಹ ದುಷ್ಟ ಸಂಪ್ರದಾಯವು ಅಂದಿನದಾಗಿರಲಿಲ್ಲ. ಆಕೆಗೆ ರಾಜಕಾರಣದಲ್ಲಿ ಇದ್ದ ಪಳಗಿದ ಜ್ಞಾನದಿಂದಾಗಿ ಆ ಜ್ಞಾನವನ್ನು ಬಳಸಿಕೊಳ್ಳುವ ದೃಷ್ಟಿಯಿಂದಲೂ ಕೂಡ ಸುಗ್ರೀವನು ಆಕೆಯನ್ನು ತನ್ನ ರಾಣಿಯನ್ನಾಗಿ ಸ್ವೀಕರಿಸಬಹುದಾಗಿತ್ತು. ಆದರೆ ಅದು ವಾಲಿಯು ಬದುಕಿರುವಾಗ ಅಲ್ಲ, ಅಥವಾ ಬದುಕಿರುವನೆಂಬ ಸಂದೇಹವು ಇದ್ದಾಗಲೂ ಕೂಡ ಅಲ್ಲ. ವಾಲಿಯ ಮರಣಾನಂತರ ಅದು ಅಧರ್ಮವಾಗುವುದಿಲ್ಲ. ಆದರೆ ಇಲ್ಲಿ ಸುಗ್ರೀವನು ಇನ್ನೂ ಬದುಕಿದ್ದಾನೆ ಎಂಬುದರ ಅರಿವು ಇದ್ದಾಗಲೇ, ಅದರಲ್ಲೂ ವಿಶೇಷವಾಗಿ ಅಣ್ಣನಾದವನು ಯಾವುದೇ ಸಂದರ್ಭದಲ್ಲೂ ಕೂಡ ತಮ್ಮನಾದವನ ಪತ್ನಿಯನ್ನು ಭೋಗಿಸುವಂತಿಲ್ಲ, ಮರಣಾನಂತರ ತನ್ನ ರಾಣಿಯನ್ನಾಗಿ ಮಾಡಿಕೊಳ್ಳಬಹುದೆಂದೇ ನಿಯಮವು ಹೇಳುವುದು. ಆ ನಿಯಮವನ್ನೇ ಇಟ್ಟುಕೊಂಡು ಅದನ್ನೇ ಉದ್ದೇಶಿಸಿ ಇಲ್ಲಿ ವಿಶೇಷವಾಗಿ ನಿಯಮ ಶಾಸ್ತ್ರ ಆಧಾರಗಳನ್ನು ಪಕ್ಕಕ್ಕಿಟ್ಟರೂ ಕೂಡ ಸ್ವಂತ ತಮ್ಮನನ್ನು ತನ್ನ ಮಗನಂತೆ ನೋಡಿಕೊಳ್ಳಬೇಕೆಂಬುದು ಎಲ್ಲರಲ್ಲಿಯೂ ಇರುವಂತಹ ಆಚಾರ ವಿಚಾರಗಳು. ಮಗ ಎಂದು ಮಗನಂತೆ ಭಾವಿಸಿದ ಮೇಲೆ ಆತನ ಪತ್ನಿ ಸೊಸೆಯಾಗುವುದಿಲ್ಲವೇ? ತನಗೆ ಮಗಳ ಸಮಾನಳಾಗುವುದಿಲ್ಲವೇ? ಅಂತಹವಳೊಡನೆ ತಮ್ಮನು ಬದುಕಿರುವಾಗಲೇ ಸಂಬಂಧವನ್ನು ಇಟ್ಟುಕೊಂಡುದು ಅಧರ್ಮವಲ್ಲವೇ? ರಾಜನೇ ಅಧರ್ಮದಲ್ಲಿ ತೊಡಗಿದರೆ ಆತನಿಗೆ ಅತ್ತಾಗುವ ಆ ಶಿಕ್ಷೆಯನ್ನು ಶ್ರೀರಾಮನೇ ಏಕೆ ವಿಧಿಸುತ್ತಿರುವನು? ಆತ ಇಲ್ಲಿ ಭರತನ ಪ್ರತಿನಿಧಿಯಾಗಿ ಭರತನು ರಾಷ್ಟ್ರವಾಳುತ್ತಿರುವುದರಿಂದ ಹೇಗೆ ನ್ಯಾಯಾಧೀಶರು ರಾಷ್ಟ್ರಾಧ್ಯಕ್ಷರ ಪರವಾಗಿ ಶಿಕ್ಷೆ ವಿಧಿಸುತ್ತಾರೆಯೋ ಅದೇ ರೀತಿ ಇಲ್ಲಿ ರಾಮನು ಭರತನ ಪರವಾಗಿ. ಸರಿ ಆಗಿದ್ದರೆ ಇಲ್ಲಿ ಏಕೆ ಮಧ್ಯದಲ್ಲಿ ಪ್ರವೇಶಿಸಬೇಕಾಯಿತು? ಅಂತಹ ಎಷ್ಟೋ ಅಧರ್ಮಿಗಳು ಸುತ್ತಮುತ್ತಲೂ ಇರುವರಲ್ಲವೇ? ಆದರೆ ವಾಲಿ ಅಧರ್ಮಿ ಎಂಬುದು ಸುಗ್ರೀವನ ಮೂಲಕ ಸ್ಪಷ್ಟವಾಗಿ ತಿಳಿದು ಬಂದಿತ್ತು. ಸುಗ್ರೀವನೊಡನೆ ಸಖ್ಯವಿದ್ದುದರಿಂದಲೂ ಭರತನ ಪ್ರತಿನಿಧಿಯಾಗಿಯೂ ರಾಜಧರ್ಮವನ್ನು ಪಾಲಿಸುವವನಾಗಿಯೂ ಶ್ರೀರಾಮನು ವಾಲಿಯ ಮೇಲೆ ಶಿಕ್ಷೆಯನ್ನು ಜಾರಿಗೊಳಿಸಿದ್ದಾನೆ. ನಿನ್ನ ನಿಗ್ರಹವು ಸರ್ವಥಾ ಧರ್ಮವೇ ಆಗಿದೆ ಎಂಬುದನ್ನು ನೀನು ಗಮನಿಸಬೇಕಾಗಿದೆ. ಧರ್ಮವನ್ನೇ ಅನುಸರಿಸಿ ನಡೆಯುವವನು ಸ್ನೇಹಿತನಾದವನಿಗೆ ಅತ್ಯವಶ್ಯವಾಗಿ ಉಪರು ನಾನು ಮಾಡಿರುವ ಕಾರ್ಯವನ್ನು ಅನುಮೋದಿಸುವುದು ಯೋಗ್ಯವಾಗಿದೆ. ಸದಾಚಾರದಲ್ಲಿಯೇ ಆಸಕ್ತಿಯು ಹುಟ್ಟುವಂತೆ ಮಾಡುವ ಮನುವು ಹೇಳಿರುವ ಎರಡು ಶ್ಲೋಕಗಳನ್ನು ನಾನು ಕೇಳಿದ್ದೇನೆ. ಚಾರಿತ್ರ್ಯ ಪ್ರತಿಪಾದಕವಾದ ಆ ಎರಡು ಶ್ಲೋಕಗಳನ್ನು ಧರ್ಮ ಕುಶಲರಾದ ವಿದ್ವಾಂಸರು ಅಂಗೀಕರಿಸಿರುತ್ತಾರೆ. ಅದರಂತೆಯೇ ನಾನು ನಡೆದುಕೊಂಡಿರು. ರಾಜಾಭಿಧೃತ ದಂಡಾಸ್ತು ಕೃತ್ವ ಪಾಪಾನಿ ಮಾನವಾಹ ನಿರ್ಮಲ ಸ್ವರ್ಗಮಾಯಂತಿ ಸಂತ ಸುಕೃತಿನೋ ಯಥಾ. ಮನುಷ್ಯರು ಪಾಪಗಳನ್ನು ಮಾಡಿ ರಾಜನಿಂದ ಯಥೋಚಿತವಾಗಿ ಶಿಕ್ಷೆಯನ್ನು ಪಡೆದು ಅನುಭವಿಸಿ ನಿರ್ಮಲನಾಗಿ ಪಾಪದಿಂದ ಮುಕ್ತರಾಗಿ ಸುಕೃತಿಗಳಾದ ಸಾಧು ಪುರುಷರಂತೆಯೇ ಸ್ವರ್ಗಕ್ಕೆ ಹೋಗುತ್ತಾರೆ. ಶಾಸನಾದ್ವಾ ವಿಮೋಕ್ಷಾದ್ವಾ ಸ್ಥೇನ ಸ್ತ್ರೇಯಾತ್ ಪ್ರಮುಚ್ಯತೆ ರಾಜ ತ್ವಶಾಸಾತ್ ಪಾಪಸ್ಯ ತದವಾಪ್ನೋತಿ ಕಿಲ್ಬಿಷಂ. ಕಳ್ಳತನವನ್ನು ಅಥವಾ ಯಾವುದೇ ಪಾಪಕರ್ಮಗಳನ್ನು ಮಾಡಿದವನು ರಾಜನು ಪಾಪದಿಂದ ಬಿಡುಗಡೆ ಹೊಂದುತ್ತಾನೆ. ಒಂದು ವೇಳೆ ರಾಜನು ಪಾಪಿಷ್ಠನನ್ನು ಶಿಕ್ಷಿಸದೆ ಹೋದರೆ ಪಾಪಿಷ್ಠನ ಪಾಪವನ್ನು ರಾಜನೇ ಪಡೆದುಕೊಳ್ಳುತ್ತಾನೆ. ಹಿಂದೆ ಸನ್ಯಾಸಿಯೊಬ್ಬನು ನಿನ್ನಂತೆಯೇ ಇದೇ ವಿಧವಾದ ಪಾಪವನ್ನು ಮಾಡಿದ್ದನು. ಆ ಸಮಯದಲ್ಲಿ ರಾಜನಾಗಿದ್ದ ನನ್ನ ವೃದ್ಧ ಪಿತಾಮಹನು ಪೂಜ್ಯನು ಆದ ಮಾಂಧಾತನು ಮನುವಿನಿಂದ ಹೇಳಲ್ಪಟ್ಟ ಈ ಶ್ಲೋಕಗಳ ನಿರ್ದೇಶಾನುಸಾರವಾಗಿ ಬಹಳ ಘೋರವಾದ ಪ್ರಾಣಾಂತಿಕವಾದ ಶಿಕ್ಷೆಯನ್ನು ಆ ಸನ್ಯಾಸಿಗೆ ವಿಧಿಸಿದನು. ರಾಜರು ಪ್ರಮತ್ತರಾಗಿ ತಮ್ಮ ಕರ್ತವ್ಯವನ್ನು ಮಾಡದೇ ಇರುವುದರಿಂದ ಪುನಃ ಜಾಗರೂಕರಾದ ರಾಜರು ಅಪರಾಧಿಗಳಿಗೆ ಪ್ರಾಯಶ್ಚಿತ್ತ ರೂಪವಾಗಿ ಶಿಕ್ಷೆ ಕೊಡುತ್ತಾರೆ. ಹೀಗೆ ಮಾಡುವುದರಿಂದ ಇಬ್ಬರ ಪಾಪಗಳು ಪರಿಹಾರವಾಗುತ್ತವೆ. ಗಮನಿಸಿ, ನಮ್ಮಲ್ಲಿ ಕೋರ್ಟು ಅಥವಾ ಪೊಲೀಸ್ ವ್ಯವಸ್ಥೆ ಇವರು ಯಾವುದೇ ಶಿಕ್ಷೆಗೆ ಸಹಾಯ ಮಾಡುವುದರ ಮೂಲ ಉದ್ದೇಶವೇ ಸಮಾಜವು ಸುಸ್ಥಿರವಾಗಿರಬೇಕೆಂದು. ಇಲ್ಲವಾದರೆ ಒಬ್ಬ ವ್ಯಕ್ತಿ ಮಾಡಿದ ತಪ್ಪನ್ನೇ ಗಮನಿಸಿ ಆತನಿಗೆ ಶಿಕ್ಷೆಯೇ ಆಗದೆ ಹೋದರೆ ಉಳಿದವರು ತಾವು ಏಕೆ ಅದೇ ತಪ್ಪನ್ನು ಮಾಡಬಾರದೆಂದು ಅನುಸರಿಸುವುದಿಲ್ಲವೇ? ವಾನರ ಶ್ರೇಷ್ಠನೇ, ನಿನ್ನ ಪರಿತಾಪವನ್ನು ಸಾಕು ಮಾಡು. ಧರ್ಮವನ್ನು ಉದ್ಧರಿಸಬೇಕಾದ ಕಾರಣದಿಂದಲೇ ನಾನು ನಿನ್ನನ್ನು ವಧಿಸಿದ್ದೇನೆ. ಮೇಲಾಗಿ ನಾವು ಯಾವ ಕರ್ಮವನ್ನೇ ಆಗಲಿ ಮಾಡಲು ಅಥವಾ ಮಾಡದಿರಲು ಸ್ವತಂತ್ರರಲ್ಲ. ಶಾಸ್ತ್ರದ ನಿರ್ದೇಶದಂತೆ ನಡೆದುಕೊಳ್ಳುತ್ತಿದ್ದೇವೆ. ನಿನ್ನನ್ನು ಈ ರೀತಿಯಲ್ಲಿ ಮತ್ತೊಂದು ಕಾರಣವನ್ನು ಕೇಳು. ಯುಕ್ತಿಯುಕ್ತವಾದ ಆ ಕಾರಣವನ್ನು ಕೇಳಿದ ಮೇಲಾದರೂ ನೀನು ಕೋಪವನ್ನು ತ್ಯಜಿಸುವುದು ಯುಕ್ತವಾಗಿದೆ. ಈ ಕಾರ್ಯದಿಂದ ನನ್ನ ಮನಸ್ಸಿನಲ್ಲಿ ಪರಿತಾಪವಾಗಲಿ ಖೇದವಾಗಲಿ ಉಂಟಾಗಿಲ್ಲ. ವಾಗುರಾಭಿಶ್ಚ ಪಾಶೈಶ್ಚ ಕೂಟೈಶ್ಚ ವಿವಿಧೈರ್ನರಾಹ ಆಹ ಪ್ರತಿಚ್ಛನ್ನಾಶ್ಚ ಧೃಶ್ಯಾಶ್ಚ ಗೃಹಂತಿ ಸುಬಹೂನ್ ಮೃಗಾನ್ ಪ್ರಧಾವಿತಾನ್ವಾ ವಿತ್ರಸ್ತಾನ್ ವಿಭ್ರಶಬ್ದಾಂಶ್ಚಾಪಿ ನಿಷ್ಠಿತಾಂ ಪ್ರಮತ್ತಾನ ಪ್ರಮತ್ತಾಂತ್ವಾ ನರಮಾಂಸಾರ್ಥತೆ. ಮನುಷ್ಯರು ಬಲೆಗಳಿಂದಲೂ ಇನ್ನೂ ಹಲವಾರು ಕಪಟ ವಿಧಾನಗಳಿಂದಲೂ ಮರೆಯಲ್ಲಿದ್ದುಕೊಂಡು ಅಥವಾ ಪ್ರತ್ಯಕ್ಷವಾಗಿ ಹಲವಾರು ಮೃಗಗಳನ್ನು ಹಿಡಿಯುತ್ತಾರೆ. ಮೃಗಗಳು ಓಡುತ್ತಿರಲಿ, ಹೆದರಿಕೊಂಡಿರಲಿ, ಕೊಲ್ಲುವುದಿಲ್ಲವೆಂಬ ವಿಶ್ವಾಸದಿಂದಲೇ ಇರಲಿ, ಎದುರಾಗಿ ನಿಂತಿರಲಿ, ಪ್ರಮತ್ತವಾಗಿರಲಿ ಅಪ್ರಮತ್ತವಾಗಿರಲಿ, ಮಾಂಸಾರ್ಥಿಯಾದ ಮಾನವರು ಮೃಗಗಳನ್ನು ಕೊಲ್ಲುತ್ತಾರೆ. ಹೀಗೆ ಕೊಲ್ಲುವುದರಿಂದ ಯಾವ ದೋಷವೂ ಇಲ್ಲ. ನೆನಪಿಡಿ, ಇಲ್ಲಿ ಶ್ರೀರಾಮನು ಹೇಳುತ್ತಿರುವುದು ಮರೆಯಲ್ಲಿ ನಿಂತು ವಾಲಿಯನ್ನು ಸಂಹರಿಸಲು ಕಾರಣವೇನು ಎಂದು. ವನಚರನಾದ ಕಾಡಿನಲ್ಲೇ ಸಂಹರಿಸುವ ವಾಲಿಯನ್ನು ಶ್ರೀರಾಮನು ಮೃಗವೆಂದು ಭಾವಿಸಿ ಮರೆಯಲ್ಲಿ ನಿಂತು ಕೊಂದಿದ್ದಾನೆ. ಆದರೆ ವಾಲಿಯೂ ಸ್ವತಃ ಪಟ್ಟಾಭಿಷಿಕ್ತನಾದಂತಹ ರಾಜನಲ್ಲವೇ? ಕಿಷ್ಕಿಂದೆಗೆ ಆತನನ್ನು ಪಟ್ಟಾಭಿಷಿಕ್ತನನ್ನಾಗಿ ಮಾಡಲಾಗಿತ್ತು. ಮನುಷ್ಯರಿಗೆ ಮಾತ್ರ ಪಟ್ಟಾಭಿಷಿಕ್ತನಾದ ರಾಜನೆಂಬ ಕಾನೂನು. ಆದರೆ ಇತರ ವನಚರಿಗಳಲ್ಲಿ ಅದೇ ರೀತಿಯಾಗಿ ರಾಜನಾಗಿದ್ದವನಿಗೆ ಬೆಲೆಯೇ ಇಲ್ಲವೇ? ಮೃಗದಂತೆ ಅವನನ್ನು ಕೊಂದು ಬಿಡಲು ಸಾಧ್ಯವೇ?
ಧರ್ಮಕೋವಿದರಾದ ರಾಜರ್ಷಿಗಳು ಬೇಟೆಯಾಡಲು ಕಾಡಿಗೆ ಹೋಗುತ್ತಾರೆ. ನೀನಾದರೂ ಶಾಖಾ ಮೃಗವಾಗಿರುವೆ, ಅಂದರೆ ಸಸ್ಯಾಹಾರಿ ಮೃಗವಾಗಿರುವೆ. ಈ ಮೃಗವಾಗಿರುವೆ ಅಂದರೆ ಸಸ್ಯಾಹಾರಿ ಮೃಗವಾಗಿರುವೆ. ಈ ಕಾರಣದಿಂದಲೇ ನೀನು ನನ್ನೊಡನೆ ನೇರವಾಗಿ ಯುದ್ಧ ಮಾಡದಿದ್ದರೂ ಸುಗ್ರೀವನೊಡನೆ ಯುದ್ಧ ಮಾಡುತ್ತಿದ್ದರು ನಾನು ನಿನ್ನನ್ನು ಬಾಣದಿಂದ ಸಂಹರಿಸಿದೆನು. ಅಂದರೆ ಹೀಗೆ ಹೇಳುವಾಗ ವಾಲಿಯನ್ನು ಒಂದು ಮೃಗವೆಂದು ಭಾವಿಸಿ ಆ ಮೃಗವನ್ನು ಮರೆಯಲು ತಪ್ಪೇನೂ ಇಲ್ಲವೆಂಬಂತೆ ಶ್ರೀರಾಮನು ಹೇಳುತ್ತಿದ್ದಾನೆ. ಆ ಕಾರಣಕ್ಕಾಗಿ ಶ್ರೀರಾಮನು ಇಲ್ಲಿ ಜಾತಿ ಭೇದವನ್ನು ಮಾಡಿದನೆಂದು ವಿತಂಡವಾದವನ್ನು ಹೂಡುವುದು ಬೇಡ. ಏಕೆಂದರೆ ಅದೇ ರೀತಿ ಮೃಗವಾದಂತಹ ಸುಗ್ರೀವನೊಡನೆ ಆತ್ಮೀಯ ಸಖ್ಯವನ್ನು ಶ್ರೀರಾಮನು ಬೆಳೆಸಿಲ್ಲವೇ? ಹಾಗೂ ಹನುಮಂತನೊಡನು ಅತ್ಯಂತ ಆಪ್ತವಾದ ಸ್ನೇಹವನ್ನು ಇಟ್ಟುಕೊಂಡಿರಲಿಲ್ಲವೇ? ಯಾವ ವಾನರನ್ನು ಮೃಗಗಳೆಂದು ಶ್ರೀರಾಮನು ತಿರಸ್ಕರಿಸಿದ್ದಾನೆ. ಆದರೆ ವಾಲಿಯನ್ನು ಮೃಗದಂತೆ ಮರೆಯಲ್ಲೇ ನಿಂತು ಸಂಹರಿಸಲು ಕೂಡ ಕಾರಣಗಳಿವೆ. ದುರ್ಲಭಸ್ಯ ಚ ಧರ್ಮಸ್ಯ ಜೀವಿತಸ್ಯ ವಾನರ ಶ್ರೇಷ್ಠನೇ, ದುರ್ಲಭವಾದ ಧರ್ಮವನ್ನು, ಮಂಗಳಕರವಾದ ಜೀವನವನ್ನು, ಸೌಭಾಗ್ಯವನ್ನು ದಯಪಾಲಿಸುವವರು ರಾಜರೇ ಆಗಿದ್ದಾರೆ. ಈ ವಿಷಯದಲ್ಲಿ ಸಂಶಯವೇ ಇಲ್ಲ. ತಾನ್ನ ಹಿಂಸ್ಯಾನ್ನ ಚಾಕ್ರೋಶಾನ್ನೇ ನಾಕ್ಷಿಪೇಯಾನ್ ತಾನ್ನ ಹಿಂಸ್ಯಾನ್ನ ಅನ್ನ ಚಾಕ್ರೋಶಾನ್ನಾಕ್ಷಿಪೇನ್ನ ಪ್ರಿಯಂ ವದೇತ್ ದೇವ ಮನುಷ್ಯ ರೂಪೇಣ ಚರಂತ್ಯೇತೆ ಮಹೀತಲೆ. ಅಂತಹ ರಾಜರನ್ನು ಯಾವುದೇ ಕಾರಣದಿಂದಲೂ ಹಿಂಸಿಸಬಾರದು, ಅವರ ವಿಷಯದಲ್ಲಿ ಕೋಪಗೊಳ್ಳಬಾರದು, ಅಪ್ರಿಯವಾದ ಮಾತನ್ನು ಹೇಳಬಾರದು, ಆಕ್ಷೇಪಿಸಲು ಬಾರದು. ದೇವತೆಗಳೇ, ಲೋಕಪಾಲರೇ, ಮನುಷ್ಯ ರೂಪದಲ್ಲಿ ರಾಜರಾಗಿ ಹುಟ್ಟಿ ಈ ಭೂಮಂಡಲದಲ್ಲಿ ಸಂಚರಿಸುತ್ತಿರುತ್ತಾರೆ. ಈ ಕಾರಣದಿಂದಾಗಿ ನ್ಯಾಯಾಧೀಶರು ರಾಷ್ಟ್ರಾಧ್ಯಕ್ಷರ ಹೆಸರಿನಲ್ಲಿ ಶಿಕ್ಷೆಯನ್ನು ಜಾರಿಗೊಳಿಸಿದಾಗ ಈ ಯಾವುದೇ ನಿಂದನೆಯನ್ನು ಮಾಡುವಂತಿಲ್ಲ. ಏಕೆಂದರೆ ಆ ನಿಂದನೆಯು ರಾಜನ ಸ್ಥಾನದಲ್ಲಿ ಇರುವಂತಹ ಆ ಕಾರಣದಿಂದಾಗಿ ಪರೋಕ್ಷವಾಗಿ ನ್ಯಾಯಾಂಗ ನಿಂದನೆಯ ಕಾನೂನು ಜಾರಿಗೊಳಿಸಲ್ಪಡುತ್ತದೆ. ನೀನಾದರೂ ಧರ್ಮವನ್ನು ತಿಳಿಯದೆ ಕೇವಲ ಕ್ರೋಧಕ್ಕೆ ವಶನಾಗಿ ತಾತ ಮುತ್ತಾತಂದಿರು ಅನುಸರಿಸುತ್ತಿದ್ದ ಕ್ಷತ್ರ ಧರ್ಮದಲ್ಲಿಯೇ ಸುಸ್ಥಿರನಾಗಿರುವ ನನ್ನನ್ನು ನಿಂದಿಸುತ್ತಿರುವೆ. ಶ್ರೀರಾಮನು ಹೀಗೆ ಹೇಳಿರುವ ನನ್ನನ್ನು ನಿಂದಿಸುತ್ತಿರುವೆ. ಶ್ರೀರಾಮನು ಹೀಗೆ ಹೇಳಲು ಧರ್ಮ ಮಾರ್ಗದಿಂದಲೇ ರಾಮನು ತನ್ನನ್ನು ವಧಿಸಿರುವನು ಎಂಬುದರಲ್ಲಿ ನಿಶ್ಚಯವಾದ ಬುದ್ಧಿಯನ್ನು ಹೊಂದಿದ ವಾಲಿಯು ತಾನು ಮಾಡಿದ ಅಕಾರ್ಯಕ್ಕಾಗಿ ಬಹಳ ವ್ಯಥೆಪಟ್ಟನು. ಆದರೆ ಈಗಲೂ ಕೂಡ ಕೆಲವರಿಗೆ ಮರೆಯಲ್ಲಿ ನಿಂತು ಸಂಹರಿಸಿದುದಾದರೂ ಇರಬಹುದು. ಅದಕ್ಕಾಗಿ ಎಷ್ಟೋ ವ್ಯಾಖ್ಯಾನಕಾರರು ವಾಲಿಗೆ ಒಂದು ವರವಿತ್ತು, ಆ ವರದ ಕಾರಣದಿಂದಾಗಿ ಎದುರಿಗೆ ಬಂದವರ ಶಕ್ತಿ ಕುಂದಿ ಹೋಗುತ್ತಿತ್ತು ಎಂದೆಲ್ಲ ವ್ಯಾಖ್ಯಾನಿಸಿಯೂ ಇರಬಹುದು. ನೆನಪಿಡಿ, ಶ್ರೀರಾಮನಂತಹ ಪರಾಕ್ರಮಿ ಪುರುಷನು ವಾಲಿಯ ಎದುರಿಗೆ ನಿಂತು ಯುದ್ಧ ಮಾಡಿದ್ದರೆ ಆತನ ಪರಾಕ್ರಮವೇನು ಕುಂದುತ್ತಿರಲಿಲ್ಲ. ಆದರೆ ಇಲ್ಲಿ ಕಾರಣ ಯುದ್ಧ ಮಾಡುವುದಲ್ಲ, ಏಕೆಂದರೆ ಯುದ್ಧ ಯಾವುದೋ ಒಂದು ನಿರ್ದಿಷ್ಟ ಉದ್ದೇಶ ಕಾರಣಗಳಿಂದಾಗಿ ಆಗುತ್ತದೆ. ಯುದ್ಧ ಮಾಡಬೇಕಾದರೆ ವಾಲಿಯೇ ಹಿಂದೆ ಹೇಳಿದಂತೆ ವಾಲಿಯ ಭೂಮಿಯ ಅಂದರೆ ಕಿಷ್ಕಿಂಧ ನಗರಿಯ ಮೇಲೆ ರಾಮನಿಗೆ ಆಸೆ ಇರಬೇಕು, ಇಲ್ಲವೇ ಆಡಿದಂತೆ ವಾಲಿಯ ಭೂಮಿಯ ಅಂದರೆ ಕಿಷ್ಕಿಂಧ ನಗರಿಯ ಮೇಲೆ ರಾಮನಿಗೆ ಆಸೆ ಇರಬೇಕು, ಇಲ್ಲವೇ ಆತನ ಹೆಣ್ಣುಗಳ ಮೇಲೆ ಆಸೆ ಇರಬೇಕು, ಇಲ್ಲವೇ ಆತನ ಧನಕನಕಗಳ ಮೇಲೆ ಆಸೆ ಇರಬೇಕು. ಹೀಗೆ ಯಾವುದೋ ಒಂದು ಉದ್ದೇಶವನ್ನಿಟ್ಟುಕೊಂಡು ಎದುರಿಗೆ ನಿಂತು ಯುದ್ಧ ಮಾಡುತ್ತಾರೆ. ಇಲ್ಲಿ ವಾಲಿ ಸುಗ್ರೀವರು ಯುದ್ಧ ಮಾಡುತ್ತಿದ್ದಾಗ ಪರಸ್ಪರ ಇಬ್ಬ ಕುರಿತಾಗಿಯೂ ಆಸಕ್ತಿಯಿತ್ತು. ಆದರೆ ರಾಮನಿಗೆ ಅಂತಹ ಯಾವ ಆಸಕ್ತಿಯೂ ಇಲ್ಲ. ರಾಮನು ಕೇವಲ ದಂಡಧಾರಿಯಾಗಿ ಇಲ್ಲಿ ತಪ್ಪು ಮಾಡಿರುವ ವಾಲಿಗೆ ಶಿಕ್ಷೆಯನ್ನು ವಿಧಿಸುತ್ತಿರುವನು. ಆದರೆ ವಾಲಿ ಆ ಪ್ರದೇಶದಲ್ಲಿ ರಾಜ. ಮೊದಲು ಆತನು ತನ್ನದು ತಪ್ಪು ಎಂದಾದರೂ ಒಪ್ಪಿಕೊಂಡಿದ್ದರೆ ಆತ ತಾನೇ ತಲೆ ಬಗ್ಗಿಸಿ ಶಿಕ್ಷೆಯನ್ನು ಸ್ವೀಕರಿಸಬಹುದಿತ್ತು. ಆದರೆ ಅದು ಸಾಧ್ಯವೇ ಇರಲಿಲ್ಲ. ಮೇಲಿನ ಸ್ಥಾನದಲ್ಲಿ ಕುಳಿತಿರುವವನು ತಾನು ತಪ್ಪೇ ಮಾಡಿಲ್ಲವೆಂದು ವಾದಿಸುತ್ತಿರುವಾಗ ಆತನನ್ನು ಯಾವುದೇ ಮಾರ್ಗದಿಂದಲಾದರೂ ದಂಡಕ್ಕೆ ಅರ್ಹನಾಗಿದ್ದಾಗ ದಂಡ ವಿಧಿಸಬಹುದಲ್ಲವೇ? ಆ ಕಾಗಿ ಶ್ರೀರಾಮನು ಮರೆಯಲ್ಲಿ ನಿಂತಾದರೂ ದಂಡವನ್ನು ವಿಧಿಸುತ್ತಿರುವನೇ ಹೊರತು ಶ್ರೀರಾಮನಿಗೆ ವಾಲಿಯೊಡನೆ ಯುದ್ಧ ಮಾಡುವಲ್ಲಿ ಯಾವ ಆಸಕ್ತಿಯೂ ಇಲ್ಲ. ಯುದ್ಧಕ್ಕೂ ದಂಡ ವಿಧಿಸುವುದಕ್ಕೂ ಎರಡೂ ಕಡೆಯಲ್ಲಿಯೂ ಮರಣವೇ ಶಾಸನವಾಗಿದ್ದರೂ ಕೂಡ ಯುದ್ಧಕ್ಕೂ ದಂಡ ವಿಧಿಸುವುದಕ್ಕೂ ಅಪಾರವಾದ ವ್ಯತ್ಯಾಸವಿದೆ. ಮುಂದೆ ಅವನು ಅಂದರೆ ವಾಲಿಯು ರಾಘವನಲ್ಲಿ ಯಾವ ವಿಧವಾದ ದೋಷವನ್ನು ಎಣಿಸಲಿಲ್ಲ. ಬಳಿಕ ಕೈಮುಗಿದುಕೊಂಡು ಹೇಳಿದನು, ನರಶ್ರೇಷ್ಠನೇ, ನೀನು ಏನು ಹೇಳಿದೆಯೋ ಅದು ಹಾಗೆಯೇ ಸರಿ. ಅದರಲ್ಲಿ ಆ ಪುರುಷ ಶ್ರೇಷ್ಠನಿಗೆ ನನ್ನಂತಹ ನಿಹೀನನು ಉತ್ತರ ಕೊಡಲು ಸಮರ್ಥನಲ್ಲ. ಈ ಹಿಂದೆ ನಾನು ಪ್ರಮಾದವಶದಿಂದ ನಿನ್ನ ವಿಷಯದಲ್ಲಿ ಅಪ್ರಿಯವಾದ ಮಾತುಗಳನ್ನು ಆಡಿದುದಕ್ಕಾಗಿ ನನ್ನಲ್ಲಿ ದೋಷವನ್ನೆಣಿಸಬೇಡ. ನೀನು ಅಪರೋಕ್ಷ ಜ್ಞಾನಾನುಭವದಿಂದ ಧರ್ಮಾರ್ಥ ಕಾಮಗಳ ತತ್ವವನ್ನು ಅರಿತಿರುವೆ. ಪ್ರಜೆಗಳ ಹಿತದಲ್ಲಿಯೇ ಯಾವಾಗಲೂ ನಿರತನಾಗಿರುವೆ. ಕಾರ್ಯಕಾರಣಗಳನ್ನು ನಿರ್ಣಯಿಸುವುದರಲ್ಲಿ, ಅಂದರೆ ದಂಡನೆ ಮತ್ತು ಅದಕ್ಕೆ ಕಾರಣಭೂತವಾದ ಅಪರಾಧ ಇವುಗಳನ್ನು ನಿರ್ಣಯಿಸುವುದರಲ್ಲಿ ನಿನ್ನ ಅಂತಃಕರಣವು ಸ್ಥಿರವೂ ಮತ್ತು ನಿರ್ಮಲವೂ ಆಗಿದೆ. ನಾನು ಧರ್ಮ ಭ್ರಷ್ಟರಲ್ಲಿ ಅಗ್ರಗಣ್ಯನಾಗಿದ್ದೇನೆ. ಧರ್ಮದಿಂದ ಜಾರಿ ಬಿದ್ದಿದ್ದೇನೆ. ಇಂತಹ ನನ್ನನ್ನು ಧರ್ಮಯುಕ್ತವಾದ ಮಾತುಗಳಿಂದ ಪರಿಪಾಲಿಸು.
ವಾಲಿಯ ಕಣ್ಣುಗಳಿಂದ ಧಾರಾಕಾರವಾಗಿ ನೀರು ಹರಿಯುತ್ತಿದ್ದು ಕಂಠವು ಗದ್ಗದವಾಗಿದ್ದಿತು. ದೀನ ಧ್ವನಿಯಿಂದ ಕೂಡಿದ್ದ ವಾಲಿಯು ರಾಮನನ್ನು ದಿಟ್ಟಿಕೊಂಡಿರುವ ಆನೆಯಂತೆ ಸಂಕಟಪಡುತ್ತಾ ಮೆಲ್ಲನೆ ಹೇಳಿದನು, ರಾಘವ, ನಾನು ಅವಸಾನ ಹೊಂದಿದುದಕ್ಕಾಗಿ ಶೋಕಿಸುತ್ತಿಲ್ಲ, ತಾರೆಯ ವಿಷಯವಾಗಿಯೂ ದುಃಖ ಪಡುತ್ತಿಲ್ಲ, ಬಾಂಧವರಿಗಾಗಿಯೂ ದುಃಖ ಪಡುವುದಿಲ್ಲ. ಆದರೆ ಸಕಲ ಸದ್ಗುಣ ಸಂಪನ್ನನಾದ ಸುವರ್ಣಮಯವಾದ ತೋಳು ಬಂದಿಯನ್ನು ಧರಿಸಿರುವ ನನ್ನ ಮಗ ಅಂಗದನಿಗಾಗಿ ದುಃಖ ಪಡುತ್ತಿದ್ದೇನೆ. ಬಾಲ್ಯದಿಂದಲೂ ನಾನು ಅವನನ್ನು ಅತ್ಯಂತ ಪ್ರೀತಿಯಿಂದ ಲಾಲಿಸಿ ಪೋಷಿಸಿದ್ದೇನೆ. ನನ್ನನ್ನು ಅಗಲಿದ ಅವನು ಸೂರ್ಯ ಕಿರಣಗಳಿಂದ ಬತ್ತಿ ಹೋಗುವ ಸರೋವರದಂತೆ ಬಾಡಿ ಹೋಗುತ್ತಾನೆ. ನನಗೆ ತಾರೆಯಲ್ಲಿ ಹುಟ್ಟಿರುವ ಅವನು ಇನ್ನೂ ಬಾಲಕನು, ಪರಿಪಕ್ವವಾದ ಬುದ್ಧಿಯಿಲ್ಲದವನು, ಏಕಮಾತ್ರ ಪ್ರಿಯ ಪುತ್ರನು. ಮಹಾಬಲನಾದ ಅವನನ್ನು ನೀನೇ ರಕ್ಷಿಸಬೇಕು. ಸುಗ್ರೀವನ ವಿಷಯದಲ್ಲಿಯೂ ಮತ್ತು ಅಂಗದನ ವಿಷಯದಲ್ಲಿಯೂ ನೀನು ಅನುಗ್ರಹ ಬುದ್ಧಿಯುಳ್ಳವನಾಗು. ಈಗ ರಕ್ಷಕನು, ಶಾಸಕನು, ಕಾರ್ಯ ಅಕಾರ್ಯಗಳನ್ನು ನಿರ್ಣಯಿಸಿ ಹೇಳತಕ್ಕವನು ನೀನೇ ಆಗಿರುವಂತೆ ಸುಗ್ರೀವ ಅಂಗದರ ವಿಷಯದಲ್ಲಿಯೂ ನಡೆದುಕೊಳ್ಳುವುದು ಯೋಗ್ಯವಾಗಿದೆ. ನಾನು ಸುಗ್ರೀವನ ವಿಷಯದಲ್ಲಿ ಅಪರಾಧವನ್ನೆಸಗಿರುವುದರಿಂದ ದಯನೀಯಳಾದ ತಾರೆಯು ಅವನ ವಿಷಯದಲ್ಲಿ ಅಪರಾಧವನ್ನೆಸಗಿದಂತಾಗಿದೆ. ಈ ಕಾರಣದಿಂದಾಗಿ ಸುಗ್ರೀವನು ಮುನಿದು ತಾರೆಯನ್ನು ಅವಮಾನಿಸದಂತೆ ನೋಡಿಕೊಳ್ಳುವುದು ನಿನಗೆ ಸೇರಿದ್ದಾಗಿದೆ. ಸುಗ್ರೀವನು ನಿನ್ನ ಅನುಗ್ರಹಕ್ಕೆ ಪಾತ್ರನಾಗಿ ಈ ರಾಜ್ಯವನ್ನು ಪರಿಪಾಲಿಸಬಲ್ಲನು. ನಿನ್ನ ಅಧೀನದಲ್ಲಿದ್ದು ನಿನ್ನ ಮನೋಗತವಾದ ಅಭಿಪ್ರಾಯವನ್ನು ತಿಳಿದು ಕಾರ್ಯ ಮಾಡುವವನು ಭೂಮಂಡಲವನ್ನು ಆಳಬಲ್ಲನು. ಸ್ವರ್ಗವನ್ನಾದಕ್ಕೆ ಹೊರಟಾಗ ತಾರೆಯು ನನ್ನನ್ನು ತಡೆದರೂ ನಿನ್ನಿಂದ ಮರಣ ಹೊಂದಬೇಕೆಂಬ ಆಕಾಂಕ್ಷೆಯಿಂದ ತಮ್ಮನೊಡನೆ ಯುದ್ಧ ಮಾಡಲು ಬಂದೆನು. ವಾಲಿಯು ವಿಧೇಯನಾಗಿ ಇಷ್ಟು ಹೇಳಿ ಮೌನಿಯಾದನು. ಶ್ರೀರಾಮನು ಸುಜ್ಞಾನವನ್ನು ಪ್ರಕಟಿಸಿದ ವಾಲಿಯನ್ನು ಸಾಧು ಸಮ್ಮತವಾದ ಧರ್ಮ ತತ್ವಾರ್ಥಯುಕ್ತವಾದ ಮಾತಿನಿಂದ ಸಮಾಧಾನಗೊಳಿಸುತ್ತಾ ಹೇಳಿದನು, ಪ್ಲವಗೇಶ್ವರನೇ, ನೀನು ಈ ವಿಷಯವಾಗಿ ಅಂದರೆ ಅಂಗದನ ವಿಷಯವಾಗಿ ಪರಿತಾಪ ಪಡುವ ಕಾರಣವಿಲ್ಲ. ರಾಮನು ಮರೆಯಲ್ಲಿ ನಿಂತು ಸಂಹಾರ ಮಾಡಿದನು ಎಂಬ ನಮ್ಮ ವಿಷಯವಾಗಿಯೇ ಆಗಲಿ, ಸುಗ್ರೀವನ ಪತ್ನಿಯನ್ನು ಅಪಹರವಾಗಿಯೇ ಆಗಲಿ ಯೋಚಿಸಬೇಕಾದ ಕಾರಣವಿಲ್ಲ. ನೀನು ಮಾಡಿರುವ ವಿಶೇಷ ಕಾರ್ಯವನ್ನು ಅಂದರೆ ಮಹಾಪಾಪಕರವಾದ ಕಾರ್ಯವನ್ನು ಗಮನದಲ್ಲಿ ಇಟ್ಟುಕೊಂಡೇ ನಿನ್ನನ್ನು ಸಂಹರಿಸಲೇಬೇಕೆಂದು ಧರ್ಮತಃ ನಿಶ್ಚಯ ಮಾಡಿದೆವು. ದಂಡೇಯ ಪಾತಯೇ ದಂಡಂ ದಂಡೋ ಯಶ್ಚಾಪಿ ದಂಡ್ಯತೆ ಕಾರ್ಯಕಾರಣ ಸಿದ್ಧಾರ್ಥ ಉಭೌ ನಾತ್ ಉಭೌ ತೌ ನಾಸೀದತಃ.
ಯಾವ ರಾಜನು ಶಿಕ್ಷಾರ್ಹನಾದವನಿಗೆ ಯಥಾಯೋಗ್ಯವಾದ ಶಿಕ್ಷೆಯನ್ನು ವಿಧಿಸುವನೋ, ಯಾವನು ಆ ಶಿಕ್ಷೆಯನ್ನು ಅನುಭವಿಸುವನೋ ಅವರಿಬ್ಬರು ಕಾರ್ಯ ಮತ್ತು ಕಾರಣಗಳಿಂದ ಸಿದ್ಧವಾದ ಪ್ರಯೋಜನವನ್ನು ಹೊಂದಿದವರಾಗಿ ವಿನಾಶ ಹೊಂದುವುದಿಲ್ಲ. ಅಂದರೆ ಇಲ್ಲಿ ತಪ್ಪು ಮಾಡಿದವನು ವಾಲಿ, ಶಿಕ್ಷೆ ವಿಧಿಸುತ್ತಿರುವವನು ಶ್ರೀರಾಮ. ಶಿಕ್ಷೆ ವಿಧಿಸಿದ ನಂತರ ಅವರಿಬ್ಬರ ನಡುವೆ ಯಾವುದೇ ದ್ವೇಷ ಉಳಿದಿರುವುದಿಲ್ಲ. ಆ ಕಾರಣಕ್ಕಾಗಿ ಅಂಗದನನ್ನಾಗಲಿ ತಾರೆಯನ್ನಾಗಲಿ ದಂಡಿಸುವುದು ಯೋಗ್ಯವಲ್ಲ, ಅಥವಾ ಅವರಿಗೆ ಯಾವುದೇ ತೊಂದರೆಯನ್ನು ಉಂಟು ಮಾಡುವ ವಿಧಿಸುವಾಗ ದಂಡನೆ ವಿಧಿಸಿದ ನಂತರ ಆ ದಂಡನೆಗೊಳಗಾದ ವ್ಯಕ್ತಿಯು ಕೇಳಿಕೊಳ್ಳುವಂತಹ ಯಾವುದೇ ಮಾತನ್ನು ನಡೆಸಿಕೊಡಲು ಸಿದ್ಧರಾಗಿರುತ್ತಾರೆ. ನೀನು ಮಾಡಿರುವ ಅಪರಾಧಕ್ಕೆ ತಕ್ಕುದಾದ ಶಿಕ್ಷೆಯನ್ನು ಅನುಭವಿಸಿರುವುದರಿಂದ ಈಗ ಪಾಪರಹಿತನಾಗಿರುವೆ. ಆದುದರಿಂದ ನೀನು ಧರ್ಮನಾಗಿರುವೆ. ಆದುದರಿಂದ ನೀನು ಧರ್ಮಶಾಸ್ತ್ರ ದೃಷ್ಟವಾದ ಮಾರ್ಗದಿಂದ ಧರ್ಮ ಪ್ರಧಾನವಾದ ನಿನ್ನ ಸ್ವರೂಪವನ್ನು ಹೊಂದಿರುವೆ. ತಪ್ಪಿಗೆ ತಕ್ಕುದಾದ ಶಿಕ್ಷೆಯನ್ನು ಅನುಭವಿಸಿರುವ ನೀನು ಶುದ್ಧಾಂತಃಕರಣನಾಗಿರುವೆ. ನಿನ್ನ ಹೃದಯದಲ್ಲಿರುವ ಶೋಕ, ಮೋಹ, ಭಯಗಳನ್ನು ಸಂಪೂರ್ಣವಾಗಿ ಪರಿತ್ಯಜಿಸು. ವಿಧಿಯ ಅತಿಕ್ರಮಿಸಿ ನಡೆಯಲು ಸಾಧ್ಯವಾಗಲಾರದು. ಅದಕ್ಕಾಗಿ ಪರಿತಪಿಸುವ ಕಾರಣವಿಲ್ಲ. ಅಂಗದನು ನಿನ್ನ ವಿಷಯದಲ್ಲಿ ಹೇಗೆ ನಡೆದುಕೊಳ್ಳುತ್ತಿದ್ದನೋ ಹಾಗೆಯೇ ಸುಗ್ರೀವನ ವಿಷಯದಲ್ಲಿಯೂ ನನ್ನ ವಿಷಯದಲ್ಲಿಯೂ ನಡೆದುಕೊಳ್ಳುತ್ತಾನೆ. ನಿನಗೆ ಅಂಗದನ ಮೇಲಿರುವ ವಾತ್ಸಲ್ಯವೇ ಸುಗ್ರೀವನಿಗೂ ಮತ್ತು ನನಗೂ ಅವನ ಮೇಲಿದ್ದನು. ಅಂಗದನ ವಿಷಯವಾಗಿ ಯೋಚಿಸಬೇಕಾಗಿಲ್ಲ. ವಾಲಿ ಮಹಾತ್ಮನಾದ ಧರ್ಮ ಮಾರ್ಗಾನುವರ್ತಿಯಾದ ಯುದ್ಧದಲ್ಲಿ ಶತ್ರುಗಳನ್ನು ಮರ್ದನ ಮಾಡುವ ಶ್ರೀರಾಮನ ಸಮಾಧಾನಕರವಾದ ಸುಮಧುರವಾದ ಮತ್ತು ಯುಕ್ತಿಯುಕ್ತವಾದ ಮಾತುಗಳನ್ನು ಕೇಳಿ ಪುನಃ ರಾಮನಿಗೆ ಹೇಳಿದನು. ಮಹೇಂದ್ರ ಸದೃಶನೇ, ಆ ರಾಮನಿಗೆ ಹೇಳಿದನು, ಮಹೇಂದ್ರ ಸದೃಶನೇ, ಭಯಂಕರ ವಿಕ್ರಮನೇ, ಪ್ರಭುವೇ, ಬಾಣದ ಪ್ರಹಾರದಿಂದ ಪರಿತಪ್ತನಾದ ನಾನು ವಿವೇಕವನ್ನು ಕಳೆದುಕೊಂಡು ಧರ್ಮಾರ್ಥಗಳನ್ನು ತಿಳಿಯದೆ ನಿನ್ನನ್ನು ದೂಷಿಸಿದೆನು. ನನ್ನಲ್ಲಿ ಅನುಗ್ರಹ ಬುದ್ಧಿಯುಳ್ಳವನಾಗಿ ನನ್ನ ಈ ಅಪರಾಧವನ್ನು ಮನ್ನಿಸು. ಕಾಂಡದ 18ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.